ಸಾಮ್ರಾಟ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ ವಸಂತ. ಕಾಂಗ್ರೆಸ್ ಸರ್ಕಾರದ ಮತ್ತೊಂದು ದೊಡ್ಡ ಹಗರಣವನ್ನ ಎನ್ ಆರ್ ರಮೇಶ್ ಅವರು ಬಯಲಿಗೆ ಎಳೆದಿದ್ದಾರೆ. ಈ ಬೃಹತ್ ಹಗರಣದ ಒಂದು ಬ್ರೇಕಿಂಗ್ ಅಪ್ಡೇಟ್ ಈಗ ನಿಮ್ಮ ಮುಂದೆ. ದೊಡ್ಡ ಹಗರಣವನ್ನ ಬಯಲಿಗೆ ಎಳೆದಿದ್ದಾರೆ ಎನ್ ಆರ್ ರಮೇಶ್ ಅವರು. ಒಂದಲ್ಲ ಎರಡಲ್ಲ ಹದಿನೇಳು ಕೋಟಿ ಮೊತ್ತದ ಅನುದಾನವನ್ನ ದುರ್ಬಳಕೆಯನ್ನ ಮಾಡಿದ್ದಾರೆ. ಬಿಗ್ ಗೋಲ್ಮಾಲ್ ಆಗಿದೆ. ಕೇಂದ್ರದ ಅಮೃತ್ ಯೋಜನೆಯ ಅನುದಾನದ ಆರೋಪಕ್ಕೆ ಗುರಿಯಾಗಿದ್ದಾರೆ ಶಾಸಕರು. ಬೈರತಿ ಸುರೇಶ್, ರಹೀಂ ಖಾನ್, ಶಾಸಕ ವಿನಯ್ ಕುಲಕರ್ಣಿ ವಿರುದ್ಧ ಕೇಸ್ ದಾಖಲಾಗಿದೆ. ಲೋಕಾಯುಕ್ತ ಮತ್ತು ಇಡಿಯಲ್ಲಿ ಕ್ರಿಮಿನಲ್ ಕೇಸ್ ಕೂಡ ದಾಖಲನ್ನ ಮಾಡಿದ್ದಾರೆ. ಒಳಚರಂಡಿ ಮಂಡಳಿ ಚೀಫ್ ಇಂಜಿನಿಯರ್ ವಿರುದ್ಧವೂ ಕೂಡ ಕೇಸ್ ದಾಖಲಾಗಿದೆ. ಪೌರಾಡಳಿತ ಇಲಾಖೆ ನಿರ್ದೇಶಕರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಪ್ರಭುಲಿಂಗ ಕಾವಲಿಕಟ್ಟಿ ವಿರುದ್ಧ ಪ್ರಕರಣ ದಾಖಲನ್ನ ಮಾಡಿದ್ದಾರೆ ಎನ್ ಆರ್ ರಮೇಶ್ ಅವರು. ಹಗರಣದಲ್ಲಿ ಭಾಗಿಯಾದ ಸಚಿವರು, ಶಾಸಕರ ತನಿಖೆ ನಡೆಸಲು ಮನವಿಯನ್ನ ಮಾಡಿದ್ದಾರೆ ಎನ್ ಆರ್ ರಮೇಶ್. ಅಮೃತ್ ಯೋಜನೆಯ ಅನುದಾನವನ್ನ ದುರ್ಬಳಕೆ ಮಾಡಿದ್ದಾರೆ ಶಾಸಕರು. ತನಿಖೆಗೆ ಪ್ರಧಾನಿ ಮೋದಿ ಅವ್ರಿಗೂ ಕೂಡ ಎನ್ ಆರ್ ರಮೇಶ್ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಕೇಂದ್ರ ಸಚಿವ ಮನೋಹರ್ ಲಾಲ್ ಖಟಾರಿಗೂ ಕೂಡ ದೂರನ್ನ ಕೊಟ್ಟಿದ್ದಾರೆ. ಎಸ್, ಎನ್ ಆರ್ ರಮೇಶ್ ಅವರು ಒಂದು ದೊಡ್ಡ ಹಗರಣವನ್ನ ಬಯಲಿಗೆಳೆದಿದ್ದಾರೆ. ಇದು ಕಾಂಗ್ರೆಸ್ ಸರ್ಕಾರದ ಒಂದು ದೊಡ್ಡ ಹಗರಣ ಅಂತಾನೆ ಹೇಳಲಾಗ್ತಿದೆ. ಇದರಲ್ಲಿ ಎನ್ ಆರ್ ರಮೇಶ್ ಅವರು ಲೋಕಾಯುಕ್ತಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಡೆದಿರುವ ಬೃಹತ್ ಹಗರಣವನ್ನ ಅವರು ಬಯಲಿಗೆ ತಂದಿರುವಂತದ್ದು. ಹದಿನೇಳು ಕೋಟಿ ಮೊತ್ತದ ಅನುದಾನ ದುರ್ಬಳಕೆಯಾಗಿದೆ. ಕೇಂದ್ರದ ಅಮೃತ್ ಯೋಜನೆ ಅನುದಾನ ದುರ್ಬಳಕೆಯಾಗಿದೆ. ಅನುದಾನ ಆರೋಪಕ್ಕೆ ಗುರಿಯಾಗಿದ್ದಾರೆ ಸಚಿವರು ಬೈರತಿ ಸುರೇಶ್ ಅವರು, ರಹೀಂ ಖಾನ್ ಅವರು, ಶಾಸಕ ವಿನಯ್ ಕುಲಕರ್ಣಿ ಅವರ ವಿರುದ್ಧ ಕೇಸನ್ನ ದಾಖಲು ಮಾಡಿದ್ದಾರೆ. ಲೋಕಾಯುಕ್ತ ಮತ್ತು ಇಡಿಯಲ್ಲಿ ಕ್ರಿಮಿನಲ್ ಕೇಸನ್ನ ದಾಖಲು ಮಾಡಿದ್ದಾರೆ ಇವತ್ತು ಎನ್ ಆರ್ ರಮೇಶ್ ಅವರು.
ಕೆಲಸ ಮಾಡದೆ ಹಣವನ್ನ ಬಿಡುಗಡೆ ಮಾಡಿರುವ ಆರೋಪದಲ್ಲಿ, ಅಂದ್ರೆ ಯಾವುದೇ ಕೆಲಸ ಕೂಡ ಆಗಿಲ್ಲ, ಯಾವುದೇ ಕಾಮಗಾರಿಗಳು ಆಗಿಲ್ಲ, ಆದ್ರೆ ಹಣ ಮಾತ್ರ ಬಿಡುಗಡೆ ಆಗಿದೆ. ಕಾಮಗಾರಿಗಳ ಅಂದಾಜು ಪಟ್ಟಿ ಕೂಡ ಇಲ್ಲ, ಅರ್ಧದಷ್ಟು ಕೆಲಸವೂ ಕೂಡ ಹಾಗೆ ಇಲ್ಲ. ಹಾಗಾದ್ರೆ ಇಲ್ಲಿ ಹಣ ಎಲ್ಲೋಯ್ತು? ಕೆಲಸ ಆಗಿಲ್ಲ ಅಂದ್ಮೇಲೆ ಹಣ ಏನಕ್ಕೆ ಬಿಡುಗಡೆಯನ್ನ ಮಾಡಿದ್ರು? ಈಗ ಇಲ್ಲಿ ಹಣವನ್ನ ಯಾರು ಲಪಟಾಯಿಸಿದ್ರು ಅಂದ್ರೆ ಇದನ್ನ ಸಾರ್ವಜನಿಕರು ನೀವು ಗೌರ್ಮೆಂಟ್ಗೆ ಪ್ರಶ್ನೆಯನ್ನ ಮಾಡ್ಬೇಕು. ನಮ್ಗೆ ಒಳಚರಂಡಿ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಎಲ್ಲವೂ ಕೂಡ ಹಾಗೆ ಇದೆ, ಒಂದು ಅರ್ಧದಷ್ಟು ಕೆಲಸವೂ ಕೂಡ ಆಗಿಲ್ಲ ಅಂದಾಗ ಅನುದಾನ ಹೇಗ್ ಕೊಡ್ತೀರಾ? ಇದು ನಮ್ಮ ದುಡ್ಡು, ಜನರ ದುಡ್ಡು, ನೀವ್ ಹೇಗೆ ಅನುದಾನ ಬಿಡುಗಡೆ ಮಾಡಿದ್ರಿ ಅಂತ ಪ್ರಶ್ನೆನ ಇವಾಗ ಸಾರ್ವಜನಿಕರು ಮಾಡ್ಬೇಕಾಗಿದೆ.
ಸರ್ಕಾರ ಅಮೃತ್ ಯೋಜನೆಯ ಅನುಷ್ಠಾನಕ್ಕೆ ಅಂತ ಹೇಳಿ ಕರ್ನಾಟಕ ರಾಜ್ಯದ ಇಪ್ಪತ್ತ ಏಳು ನಗರಸಭೆ ಮತ್ತು ಪುರಸಭೆ ವ್ಯಾಪ್ತಿಯ ಜನಜೀವನ ಮಟ್ಟವನ್ನ ಎಲ್ಲ ರಾಜಧಾನಿಗಳ ಜನಜೀವನ ಮಟ್ಟಕ್ಕೆ ಏರಿಸುವಂತ ಒಂದು ಉದ್ದೇಶ ಇಟ್ಟುಕೊಂಡು ಹದಿನೇಳು ಸಾವಿರ ಕೋಟಿ ರೂಪಾಯಿಗಳಷ್ಟು ಹಣವನ್ನ ಎರಡು ವರ್ಷಗಳ ಅವಧಿಯಲ್ಲಿ ಬಿಡುಗಡೆ ಮಾಡಿದ್ರು. ನಾವು ಇಪ್ಪತ್ತೇಳು ನಗರಸಭೆ ಮತ್ತು ಪುರಸಭೆ ಆಯ್ಕೆ ಮಾಡಿಕೊಂಡು ಅಮೃತ್ ಯೋಜನೆ ಅನುಷ್ಠಾನಕ್ಕೆ ಅಂತ ಹೇಳಿ ಏನು ಆಯ್ಕೆ ಮಾಡ್ಕೊಂಡಿದ್ರು, ಆ ಎಲ್ಲ ನಗರಸಭೆ ಪುರಸಭೆಗಳನ್ನ ನಾವು ಪ್ರತ್ಯಕ್ಷವಾಗಿ ಅಲ್ಲಿ ಅವಲೋಕನ ಮಾಡಿದಾಗ ಈ ಹದಿನೇಳು ಸಾವಿರ ಕೋಟಿ ರೂಪಾಯಿಗಳಷ್ಟು ಬೃಹತ್ ಮೊತ್ತದ ಅನುದಾನದ ಪೈಕಿ ಶೇಕಡ ಎಪ್ಪತ್ತೈದಕ್ಕೂ ಹೆಚ್ಚು ಮೊತ್ತದ ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡಿರುವಂತದ್ದು.
ಎಸ್, ಇದ್ರಲ್ಲಿ ಚೀಫ್ ಇಂಜಿನಿಯರ್ ವಿರುದ್ಧವೂ ಕೂಡ ಕೇಸನ್ನ ದಾಖಲು ಮಾಡಿದ್ದಾರೆ. ಚಂದ್ರಪ್ಪ ಮತ್ತು ಮುದ್ದು ರಾಜಣ್ಣ ಹಾಗೂ ಪೌರಾಡಳಿತ ಇಲಾಖೆ ನಿರ್ದೇಶಕರ ವಿರುದ್ಧವೂ ಕೂಡ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಇದ್ರಲ್ಲಿ ನಿಮಗೆ ಗೊತ್ತಾಗ್ತಿದೆ, ಇಷ್ಟೊಂದೆಲ್ಲ ಮನವಿ ಮಾಡ್ತಿದ್ದಾರೆ, ಎಲ್ರಿಗೂ ಪತ್ರವನ್ನ ಕೊಟ್ಟಿದ್ದಾರೆ ಅಂದಾಗ ಇಲ್ಲಿ ಎಷ್ಟು ದೊಡ್ಡ ಹಗರಣ ಆಗಿರ್ಬಹುದು, ಸಾರ್ವಜನಿಕರ ಹಣವನ್ನ ಯಾವ ರೀತಿಯಾಗಿ ಸಚಿವರು ಗುಳುಂ ಮಾಡಿದ್ದಾರೆ ಅನ್ನೋದು ನಿಮ್ಗೆ ಇಲ್ಲಿ ಗೊತ್ತಾಗ್ತಿರ್ಬೋದು. ಎಸ್, ನೀವಿಲ್ಲಿ ನೋಡ್ತಿರ್ಬೋದು, ಅಕ್ಯೂಸ್ ಲೆಟರ್ ಕೂಡ ಇಲ್ಲಿ ನಾನು ನಿಮ್ಗೆ ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಬೈರತಿ ಬಸವರಾಜ್ ಅವ್ರ ಹೆಸರಿದೆ, ಹಾಗೆ ರಹೀಂ ಖಾನ್ ಅವ್ರ ಹೆಸರಿದೆ, ವಿನಯ್ ಕುಲಕರ್ಣಿ ಅವ್ರ ಹೆಸರಿದೆ. ಎಲ್ಲರ ಹೆಸರನ್ನು ಕೂಡ ಇಲ್ಲಿ ದಾಖಲನ್ನ ಮಾಡಿ ಎನ್ ಆರ್ ರಮೇಶ್ ಅವರು ದೂರನ್ನ ಕೊಟ್ಟಿರುವಂತದ್ದು. ಇವರ ಒಂದು ತನಿಖೆ ಆಗ್ಲೇಬೇಕು ಅಂತ ಹೇಳಿ ಪ್ರಧಾನಿ ಮೋದಿ ಅವ್ರಿಗೂ ಕೂಡ ಲೆಟರ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಈ ಒಂದು ಪ್ರಕರಣದ ಆಳ ಅಗಲ ಎಷ್ಟಿರಬಹುದು ಅಂತ ಹೇಳಿ ನೀವೇ ತಿಳ್ಕೋಬಹುದು. ನಮ್ಮ ಪ್ರಧಾನಿ ಮೋದಿ ಅವ್ರಿಗೂ ಲೆಟರ್ ಕೊಡ್ತಾರೆ ಅಂತಂದ್ರೆ ಇಲ್ಲಿ ಎಷ್ಟು ದೊಡ್ಡ ಹಗರಣ ಆಗಿದೆ. ಒಂದಲ್ಲ ಎರಡಲ್ಲ, ಹದಿನೇಳು ಸಾವಿರ ಕೋಟಿ ಹಗರಣ ಆಗಿರುವಂತದ್ದು. ಹಾಗೆ ದೂರಿನ ಲೆಟರ್ ಕೂಡ ಇಲ್ಲಿ ಬರ್ತಾ ಇದೆ. ಎನ್ ಆರ್ ರಮೇಶ್ ಅವರು ಸಲ್ಲಿಸುವಂತ ದೂರಿನ ಲೆಟರ್ ಕೂಡ ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಪ್ರತಿಯೊಂದಕ್ಕೂ ಡಾಕ್ಯುಮೆಂಟ್ಸ್ ಅನ್ನ ಇಟ್ಕೊಂಡು, ಅದು ಅಲ್ಲದೆ ಅವರು ಸಲ್ಲಿಕೆ ಮಾಡಿರುವಂತದ್ದು ಆಲ್ಮೋಸ್ಟ್ ಒಂದು ಏಳು ಸಾವಿರ ಪುಟಗಳ ಒಂದು ಕಂಪ್ಲೇಂಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ನಾವು ನಿಮ್ಗೆ ಅದು ಕೂಡ ತೋರಿಸ್ತೀವಿ. ಅವರೊಂದು ದೊಡ್ಡ ಬುಕ್ಲೆಟ್ ಅನ್ನ ಇಟ್ಕೊಂಡು ಲೋಕಾಯುಕ್ತಕ್ಕೆ ಹೋಗಿ ಇವತ್ತು ಪ್ರೆಸ್ ಮೀಟ್ ಅನ್ನು ಕೂಡ ಮಾಡಿ ಮಾಧ್ಯಮದವ್ರಿಗೆ ಎಲ್ಲ ಇನ್ಫಾರ್ಮೇಶನ್ಸ್ ಎಲ್ಲ ಕೊಟ್ಟು, ಡಾಕ್ಯುಮೆಂಟ್ ಸಹ ಕೊಟ್ಟು ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿದ್ದಾರೆ, ದೂರನ್ನ ಕೊಟ್ಟಿದ್ದಾರೆ. ನೋಡಿ, ಇದನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ.
ಹಾಗೆ ಇಡಿಗೂ ಕೂಡ ದೂರನ್ನ ಕೊಟ್ಟಿದ್ದಾರೆ. ಪ್ರತಿಯೊಂದು ಎಲ್ಲೆಲ್ಲಿ ಮೋಸ ನಡೆದಿದೆ, ಹಗರಣ ನಡೆದಿದೆ ಅಂಡ್ ಅದನ್ನೆಲ್ಲ ಬಯಲಿಗೆ ತರಬೇಕು ಅಂತ ಹೇಳಿ ದೂರನ್ನ ಎಲ್ರಿಗೂ ಕೂಡ ಮನವಿಯನ್ನ ಸಲ್ಲಿಸಿದರೆ ದೂರನ್ನ ಕೊಡ್ತಿದ್ದಾರೆ ಎನ್ ಆರ್ ರಮೇಶ್ ಅವರು. ನೋಡಿ, ಹಾಗೆ ಗವರ್ನರ್ಗೆ ಎನ್ ಆರ್ ರಮೇಶ್ ಅವರು ಗವರ್ನರ್ಗೆ ಕೊಟ್ಟಿರುವಂತ ಲೆಟ್ರು ಕೂಡ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ನೋಡಿ, ದೊಡ್ಡ ಹಗರಣವನ್ನ ಬಯಲಿಗೆಳೆಯೋದಕ್ಕೆ ಎನ್ ಆರ್ ರಮೇಶ್ ಅವರು ಸಜ್ಜಾಗಿ ನಿಂತಿದ್ದಾರೆ. ಸಾರ್ವಜನಿಕರಿಗೆ ಅನ್ಯಾಯ ಆಗ್ಬಾರ್ದು, ಅವರ ದುಡ್ಡನ್ನ ಸಚಿವರು ಅಥವಾ ಶಾಸಕರು ಅವರೆಲ್ಲ ಗುಳುಂ ಮಾಡಬಾರ್ದು. ಸ ಜನರ ದುಡ್ಡು ಅವರ ಕೆಲಸಗಳಿಗೆ ಉಪಯೋಗ ಆಗ್ಬೇಕು. ಸಾರ್ವಜನಿಕರಿಗೆ ಮೇನ್ ಆಗಿ ಏನ್ ಬೇಕಾಗಿರುವಂತದ್ದು ಒಳಚರಂಡಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಇವೆಲ್ಲ ಬೇಕಾಗಿರೋದ್ರಿಂದ ಅವರು ಇವು ದೊಡ್ಡ ಹಗರಣವನ್ನ ಬಯಲಿಗೆ ತಂದಿದ್ದಾರೆ. ನೋಡಿ, ನರೇಂದ್ರ ಮೋದಿ ಅವ್ರಿಗೂ ಕೂಡ ಲೆಟರ್ ಮೂಲಕ ಅವ್ರಿಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆ ಒಂದು ಲೆಟರ್ನ ನಾನು ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಎಸ್, ಹಾಗೆ ಇಲ್ಲಿ ನೋಡ್ತಿರ್ಬೋದು ನೀವು, ಮನೋಹರ್ ಲಾಲ್ ಖಟ್ಟಾರ್ ಅವ್ರಿಗೂ ಕೂಡ ಲೆಟರ್ನ ಕೊಟ್ಟಿದ್ದಾರೆ. ಪೋಸ್ಟ್ ಮೂಲಕ ಅವ್ರಿಗೆ ಲೆಟರ್ನ ತಲುಪಿಸಿದ್ದಾರೆ. ನೋಡಿ ಸ್ವಾಮಿ, ನಮ್ಮ ರಾಜ್ಯದಲ್ಲಿ ಈ ರೀತಿ ಹಗರಣಗಳು ಆಗ್ತಾ ಇದೆ, ಇದ್ರ ಬಗ್ಗೆ ನೀವು ತನಿಖೆಯನ್ನ ಮಾಡಬೇಕು ಅಂತ ಹೇಳಿ ಒಂದು ಮನವಿ ಪತ್ರವನ್ನ ಎನ್ ಆರ್ ರಮೇಶ್ ಅವರು ಸಲ್ಲಿಸಿದ್ದಾರೆ. ಅವ್ರಿಗೂ ಕೂಡ ಮನವಿಯನ್ನ ಮಾಡ್ಕೊಂಡು ಈ ಒಂದು ದೊಡ್ಡ ಹಗರಣವನ್ನ ಬಯಲಿಗೆ ತರಬೇಕು. ಯಾರ್ಯಾರು ಸಚಿವರು ಹಣವನ್ನ ಗುಳುಂ ಮಾಡಿದ್ದಾರೆ ಅವರ ವಿರುದ್ಧ ಸರಿಯಾದ ತನಿಖೆ ಆಗ್ಬೇಕು ಅಂತ ಹೇಳಿ ಲೆಟರ್ನ ಸಬ್ಮಿಟ್ ಮಾಡಿದ್ದಾರೆ. ಎಸ್, ಇವಾಗ ನಿಮ್ಗೆ ನರೇಂದ್ರ ಮೋದಿ ಅವ್ರಿಗೂ ಕೂಡ ಲೆಟರ್ನ ಕಳಿಸಿರುವಂತ ಒಂದು ಲೆಟರ್ನ ನಾವು ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಎನ್ ಆರ್ ರಮೇಶ್ ಅವರು ನರೇಂದ್ರ ಮೋದಿ ಅವರಿಗೂ ಕೂಡ ಲೆಟರ್ನ ಬರೆದಿದ್ದಾರೆ, ಮನವಿಯನ್ನ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಇಷ್ಟೊಂದು ದೊಡ್ಡ ಹಗರಣವಾಗಿದೆ, ಒಂದಲ್ಲ ಎರಡಲ್ಲ ಹದಿನೇಳು ಸಾವಿರ ಕೋಟಿ ಹಗರಣವಾಗಿರುವಂತದ್ದು. ಹಾಗಾಗಿ ಪ್ರಧಾನಿ ಮೋದಿ ಅವ್ರಿಗೂ ಕೂಡ ಲೆಟರ್ನ ತಲುಪಿಸಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಆಗ್ತಿರುವಂತಹ ಒಂದು ಹಗರಣವನ್ನ ಬಯಲಿಗೆ ತಗೊಬನ್ನಿ, ಯಾರ್ಯಾರು ಸಾರ್ವಜನಿಕರ ದುಡ್ಡನ್ನ ನುಂಗಿದ್ದಾರೆ ಅವ್ರೆಲ್ರಿಗೂ ತಕ್ಕ ಶಿಕ್ಷೆಯನ್ನ ಕೊಡಿ ಅಂತ ಹೇಳಿ ಎನ್ ಆರ್ ರಮೇಶ್ ಅವರು ಒಂದು ಲೆಟರ್ನ ಕೊಟ್ಟಿರುವಂತದ್ದು ಮೋದಿ ಅವರಿಗೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅವ್ರು ಕೊಟ್ಟಿರುವಂತ ಲೆಟರ್ ಕೂಡ ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಅಲ್ಲೇ ಬರ್ದಿದ್ದಾರೆ ಹದಿನೇಳು ಸಾವಿರ CORRUPTION ಅನ್ನ ಮಾಡಿದ್ದಾರೆ ಅಂತ ಹೇಳಿ ಬರ್ದಿದ್ದಾರೆ. ಮೋದಿ ಅವ್ರಿಗೂ ಕೂಡ ಎಂಟನೇ ತಾರೀಕು ನಾಲ್ಕನೇ ತಿಂಗಳು ಅಂದ್ರೆ ಏಪ್ರಿಲ್ ನಲ್ಲಿ ಈ ಪತ್ರವನ್ನ ಕೊಟ್ಟಿರುವಂತದ್ದು ಮೋದಿ ಅವರಿಗೆ. ಎಸ್ ವೀಕ್ಷಕರೇ, ನೀವು ನೋಡ್ತಿದ್ದೀರಾ ನಮ್ಮ ರಾಜ್ಯದಲ್ಲಿ ಏನಾಗ್ತಿದೆ. ಹಾಗಾದ್ರೆ ಒಂದು ಕಡೆ ಬೆಲೆ ಏರಿಕೆ, ಇನ್ನೊಂದು ಕಡೆ ಈ ರೀತಿಯಾದ ಒಂದು CORRUPTION, ಒಂದಾದ್ಮೇಲೆ ಒಂದು ನ್ಯೂಸು, ಒಂದಾದ್ಮೇಲೆ ಒಂದು ನ್ಯೂಸು. ಈ ವರ್ಷ ಶುರುವಾದಾಗ್ಲಿಂದ ಕೂಡ ಬರೀ ಈ ರೀತಿಯಾದ ಒಂದು CORRUPTION ಆಗಿರ್ಬೋದು ಅಥವಾ ಬೆಲೆ ಏರಿಕೆ ಆಗಿರ್ಬೋದು, ಸಾರ್ವಜನಿಕರಿಗೆ ನೆಮ್ಮದಿ ಇಲ್ದಂತಾಗಿದೆ. ಇಲ್ಲಿ ನೋಡಿ, ಹದಿನೇಳು ಸಾವಿರ ಕೋಟಿ CORRUPTION ಅನ್ನ ಮಾಡಿರುವಂತದ್ದು, ಹದಿನೇಳು ಸಾವಿರ ಕೋಟಿ CORRUPTION ಅನ್ನ ಮಾಡಿದ್ದಾರೆ ಸಚಿವರು. ಆದ್ರೆ ಸಿದ್ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇದೊಂದು ದೊಡ್ಡ ಹಗರಣ ಅಂತಾನೆ ಹೇಳ್ಬೋದು. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಈ ರೀತಿಯಾದ ಒಂದು ದೊಡ್ಡ ಹಗರಣ ಆದ್ರೆ ಸಾರ್ವಜನಿಕರಿಗೆ ಯಾರು ನ್ಯಾಯವನ್ನ ಕೊಡಿಸ್ತಾರೆ? ಎಸ್, ನ್ಯಾಯ ಕೊಡಿಸ್ಬೇಕಾದಂತ ಸಚಿವರೇ ಈ ರೀತಿಯಾಗಿ ಮಾಡಿದ್ರೆ ಯಾರು ನ್ಯಾಯವನ್ನ ಕೊಡಿಸೋರು ನಮ್ಮ ಸಾರ್ವಜನಿಕರಿಗೆ? ಇದು ರಾಜ್ಯದ ದೊಡ್ಡ ಹಗರಣ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಎನ್ ಆರ್ ರಮೇಶ್ ಅವರು ಒಂದು ದೊಡ್ಡ ಬಂಡಲನ್ನ ಇಟ್ಕೊಂಡು ಲೋಕಾಯುಕ್ತಗೆ ಎಂಟ್ರಿ ಕೊಟ್ರು ಅಂತ ಹೇಳಿ. ಅಮೃತ್ ಯೋಜನೆಗೆ ಪ್ರತಿ ವರ್ಷ ಒಂದು ಲಕ್ಷ ಕೋಟಿ ರೂಪಾಯಿ ಬಿಡುಗಡೆ ಆಗ್ತಾ ಇತ್ತು. ಕೇಂದ್ರದ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯದ ಮೂಲಕ ಹಣವನ್ನ ಬಿಡುಗಡೆ ಮಾಡಲಾಗ್ತಿತ್ತು. ರಾಜ್ಯದಲ್ಲಿ ಹದಿನೇಳು ಸಾವಿರ ಕೋಟಿ ಮೊತ್ತದ ಅನುದಾನ ಘೋಷಣೆಯಾಗಿದೆ. ಅದರಲ್ಲಿ ಬರೀ ಶೇಕಡ ಇಪ್ಪತ್ತೈದರಷ್ಟು ಅನುದಾನ ಇಲಾಖೆಗೆ ಬಿಡುಗಡೆಯಾಗಬೇಕಿತ್ತು. ಹಾಗೆ ಶೇಕಡ ಎಪ್ಪತ್ತೈದರಷ್ಟು ಅನುದಾನ ಇಲಾಖೆಗೆ ಬಿಡುಗಡೆಯಾಗಬೇಕಿತ್ತು. ಸಚಿವರು ಅನುದಾನದಲ್ಲಿ ಶೇಕಡ ಐವತ್ತಕ್ಕೂ ಹೆಚ್ಚು ಹಣವನ್ನ ದುರ್ಬಳಕೆ ಮಾಡಿದ್ದಾರೆ. ಹಾಗಾದ್ರೆ ಹಣವೆಲ್ಲ ಎಲ್ಲೋಯ್ತು? ಬಿಡುಗಡೆ ಆಗ್ಬೇಕಾಗಿದ್ದಂತ ಹಣವೆಲ್ಲ ಎಲ್ಲಿ? ಅನುದಾನ ದುರ್ಬಳಕೆ ಮಾಡಿದ್ದಾರೆ ಎಂದು ಎನ್ ಆರ್ ರಮೇಶ್ ಅವರು ಆರೋಪವನ್ನ ಮಾಡ್ತಿದ್ದಾರೆ. ಈ ಆರೋಪಕ್ಕೆ ರಾಜ್ಯ ಸರ್ಕಾರ ಹೇಗೆ ಸ್ಪಂದಿಸುತ್ತೆ? ಇದರ ಬಗ್ಗೆ ಹೇಗೆ ವಿಚಾರಣೆಯನ್ನ ಮಾಡುತ್ತೆ? ಭ್ರಷ್ಟರಿಗೆಲ್ಲ ಒಂದು ಶಿಕ್ಷೆಯನ್ನ ಕೊಡುತ್ತಾ, ಭ್ರಷ್ಟರ ವಿಚಾರಣೆಯನ್ನ ಕರೆಕ್ಟ್ ಆಗಿ ಮಾಡುತ್ತಾ ಅಂತೇಳಿ ನಾವೆಲ್ಲ ನೋಡ್ಬೇಕು. ಹಾಗೆ ನಮ್ಮ ಪ್ರತಿನಿಧಿ ಜೊತೆ, ನನ್ನ ಸಹಪಾಠಿ ಜೊತೆ ಎನ್ ಆರ್ ರಮೇಶ್ ಅವರು ಮಾತಾಡಿದ್ದಾರೆ. ಬನ್ನಿ, ಏನ್ ಮಾತಾಡಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ.
ರಾಜ್ಯ ಸರ್ಕಾರದ ಮತ್ತೊಂದು ಬೃಹತ್ ಭ್ರಷ್ಟಾಚಾರ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಈಗಾಗಲೇ ಬಿಜೆಪಿ ನಾಯಕರಾದಂತಹ ಎನ್ ಆರ್ ರಮೇಶ್ ಅವರು ದೂರನ್ನ ಕರ್ನಾಟಕ ಲೋಕಾಯುಕ್ತದಲ್ಲಿ ದಾಖಲಿಸಿದ್ದಾರೆ. ಬನ್ನಿ, ನಾವು ಅವರ ಮಾತನಾಡಿಸ್ತಾ ಹೋಗೋಣ.
ನೂರು ಕೆಲವರು ಮಾಧ್ಯಮಗಳ ಸಹಕಾರದಿಂದ ಈಗಾಗಲೇ ನಾನು ಬಯಲ್ಗೆಳೆದಿರ್ತಕ್ಕಂಥ ನೂರ ಮೂವತ್ನಾಲ್ಕು ಹಗರಣಗಳ ಪೈಕಿ ಮೂವತ್ತೊಂದು ಹಗರಣಗಳನ್ನ ತಾರ್ಕಿಕ ಹಂತಕ್ಕೆ ತಗೊಂಡೋಗಿದ್ದೀನಿ. ಉದಾಹರಣೆಗೆ ಆ ಕೃಷ್ಣ ಬೈರೇಗೌಡರ ಬಲಗೈ ಬಂಟ ಶ್ರೀನಿವಾಸನ್ ಅವರು ಕಬಳಿಸಿದಂತ ಇಪ್ಪತ್ತೆರಡು ಎಕರೆ ಮೂವತ್ತು ಗುಂಟೆ ಉಳ್ಸ್ಮಾರ್ನಲ್ಲಿ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ರಸ್ತೆಯಲ್ಲಿ ಸಿಗುವಂತದ್ದು, ಅದು ವಾಪಸ್ ಬಂದಿದೆ. ಎಂ ಎಸ್ ರಾಮಯ್ಯ ಕುಟುಂಬದವರು, ಅಂದ್ರೆ ಸಚಿವ ಮಾಜಿ ಸಚಿವರಾಗಿರ್ತಕ್ಕಂಥ ಎಂ ಆರ್ ಸೀತಾರಾಮ್ ಅವರು ಮತ್ತು ಅವರ ಕುಟುಂಬಸ್ಥರು ಕಬಳಿಸಿದಂತ ಇಪ್ಪತ್ತೇಳು ಎಕರೆಗಳಷ್ಟು ವಿಸ್ತೀರ್ಣದ ಸ್ವತ್ತು ಎಂ ಎಸ್ ರಾಮಯ್ಯ ಆ ನಗರದ ಸೀಮೆ ವಾಪಸ್ ಬಂದಿರತಕ್ಕಂಥದ್ದು. ಸಿ ಎಂ ಇಬ್ರಾಹಿಂ ಅವರು ಕಬಳಿಸಿದಂತ ಹತ್ತೊಂಬತ್ತು ಎಕರೆ ಎರಡು ಗುಂಟೆ ಜಾಗ ವಾಪಸ್ ಬಂದಿದೆ. ಹಾಗೆ ಮಾಜಿ ಸಚಿವ ಎಂ ಕೃಷ್ಣಪ್ಪ ಅವರು ನಾಲ್ಕು ಎಕರೆ ಎರಡು ಗುಂಟೆ ಸೊತ್ತು ವಾಪಸ್ ಬಂದಿದೆ. ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರ್ತಕ್ಕಂಥ Yusuf K G F Babu alias Yusuf Sharif ಅವರು ಕಬಳಿಸಿದಂತ ಎರಡು ಎಕರೆ ಸೊತ್ತು ವಾಪಸ್ ಬಂದಿದೆ. ಹಾಗೆ ಬನಗಿರಿ ನಗರದಲ್ಲಿ ಎಲ್ ಆರ್ ಶಿವರಾಮೇಗೌಡ ಮತ್ತಿತರರು ಕಬಳಿಸಿದಂತ ನಾಲ್ಕು ಎಕರೆ ಇಪ್ಪತ್ತೊಂದು ಗುಂಟೆ ವಾಪಸ್ ಬಂದಿದೆ. ದಯಾನಂದ ಸಾಗರ್ ಕಾಲೇಜ್ಗೆ ಹೊಂದ್ಕೊಂಡಂಗಿರ್ತಕ್ಕಂಥ ಒಂದು ಸರ್ಕಾರಿ ಸ್ವತ್ತನ್ನ ಪ್ರಭಾವಿಗಳು ಕಬಳಿಸಿದಂತ ಒಂದು ಮೂರ್ ಎಕರೆ ನಲವತ್ತು ಗುಂಟೆ ಮೂರ್ ಎಕರೆ ಮೂವತ್ತೊಂಬತ್ತು ಗುಂಟೆ ಸೊತ್ತು ವಾಪಸ್ ಬಂದಿದೆ. ಈ ರೀತಿ ಸುಮಾರು ಹನ್ನೊಂದು ಸಾವಿರದ ಐನೂರು ಕೋಟಿ ಬೆಲೆ ಬಾಳುವ ಸ್ವತ್ತುಗಳು ಸರ್ಕಾರದ ವಶಕ್ಕೆ ವಾಪಸ್ ತರೋದ್ರಲ್ಲಿ ನಾನು ಕಾನೂನು ಹೋರಾಟಗಳ ಮೂಲಕ ಮಾಧ್ಯಮದ ಸಹಕಾರದಿಂದ ಯಶಸ್ವಿಯಾಗಿದ್ದೇನೆ. ಅದೇ ರೀತಿ ಈ ಒಂದು ಪ್ರಕರಣದಲ್ಲೂ ಕೂಡ ನಾನು ಕಾನೂನು ಹೋರಾಟದಲ್ಲಿ ಯಶಸ್ವಿ ಆಗ್ತೇನೆ. ಈಗಾಗಲೇ ನಾನು ಸಂಪೂರ್ಣ ಅಂದ್ರೆ ಏಳು ಸಾವಿರದ ಇನ್ನೂರ ಎಂಬತ್ತೊಂದು ಪುಟಗಳ ದಾಖಲೆಗಳ ಸಹಿತ ನಾನು ಕರ್ನಾಟಕ ರಾಜ್ಯದ ಲೋಕಾಯುಕ್ತರಲ್ಲಿ ಮತ್ತು ಜಾರಿ ನಿರ್ದೇಶನದಲ್ಲಿ ದೂರನ್ನ ಕೊಟ್ಟಿದ್ದೇನೆ. ಅಲ್ಲಿ ಇವರ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ನಗರಾಭಿವೃದ್ಧಿ ಸಚಿವರು, ಹಾಗೆ ಪೌರಾಡಳಿತ ಇಲಾಖೆ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರು, ಹಾಗೆ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ಶಾಸಕ ವಿನಯ್ ಕುಲಕರ್ಣಿ, ಹಾಗೆ ಪೌರಾಡಳಿತ ಇಲಾಖೆಯ ಆಯುಕ್ತರು ಮತ್ತು ನಿರ್ದೇಶಕರಾಗಿರ್ತಕ್ಕಂಥ ಪ್ರಭುಲಿಂಗ ಕಾವಲಿಕಟ್ಟಿ ಅವರು ಸೇರಿದಂಗೆ ಎಲ್ಲ ಭ್ರಷ್ಟರ ವಿರುದ್ಧ ನಾನು ವಂಚನೆ, ಭ್ರಷ್ಟಾಚಾರ, ನಕಲಿ ದಾಖಲೆ ತಯಾರಿಕೆ, ಅಧಿಕಾರ ದುರುಪಯೋಗ ಮತ್ತು ಆ ಸರ್ಕಾರಿ ಅನುದಾನ ದುರ್ಬಳಕೆ ಪ್ರಕರಣಗಳನ್ನ ದಾಖಲು ಮಾಡಿದ್ದೇನೆ. ಹಾಗೆ ಘನತೆಯುತ ರಾಜ್ಯಪಾಲರು ಕೂಡ ನಿನ್ನೆ ದಿವಸ ನಾನು ಸಂಪೂರ್ಣವಾದಂತಹ ದಾಖಲೆಗಳ ಸಹಿತ ದೂರನ್ನು ಕೊಟ್ಟು ಈ ಒಂದು ಬೃಹತ್ ಹಗರಣದ ತನಿಖೆಯನ್ನ ನೀವು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿಯಲ್ಲಿ ಆದೇಶ ಮಾಡಬೇಕು ಅಂತ ಹೇಳಿ ನಾನು ಅವರಲ್ಲಿ ಮನವಿ ಮಾಡಿಕೊಂಡಿದ್ದೇನೆ. ಹಾಗೆ ಪ್ರಧಾನಮಂತ್ರಿಗಳು ಕೂಡ ಪ್ರಧಾನಮಂತ್ರಿಗಳು ಮತ್ತು ಕೇಂದ್ರದ ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಆ ಮನೋಹರ್ ಲಾಲ್ ಖಟ್ಟರ್ ಅವರು ಕೂಡ ಸಂಪೂರ್ಣ ದಾಖಲೆಗಳ ಸಹಿತ ಅವರಿಗೆ ರಿಜಿಸ್ಟರ್ ಪೋಸ್ಟ್ ಅನ್ನ ಮಾಡಿ ಈ ಒಂದು ಬೃಹತ್ ಹಗರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಕೇಳಿದ್ದೇನೆ. ಹಾಗೆ ಸ್ವತಃ ಈ ರಾಜ್ಯ ಕಂಡಂತ ಪರಮ ಭ್ರಷ್ಟ ಮುಖ್ಯಮಂತ್ರಿಗಳಲ್ಲಿ ಮುಂಚೂಣಿ ಸ್ಥಾನದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡ ನಿಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಗಳು ಭಾಗಿಯಾಗಿರ್ತಕ್ಕಂಥ ಈ ಒಂದು ಬೃಹತ್ ಹಗರಣದ ತನಿಖೆಯನ್ನ ನೀವು ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆ ವಹಿಸಬೇಕು ಅಂತ ನಾನು ಆಗ್ರಹ ಮಾಡಿದ್ದೇನೆ.
ಲೋಕಾಯುಕ್ತಗೆ ದಿನ ಬೆಳಗಾದ್ರೆ ಒಂದಲ್ಲ ಒಂದು ದೂರುಗಳು, ಕಂಪ್ಲೇಂಟ್ಗಳು ಹೋಗ್ತಾ ಇರುತ್ತೆ. ಆದ್ರೆ ಇದೊಂದು ಏನಿದೆ, ಇದು ಒಂದು ದೊಡ್ಡ ಹಗರಣವಾಗಿದೆ. ಈ ಹಗರಣವನ್ನ ಯಾವ ರೀತಿಯಾಗಿ ತನಿಖೆ ಮಾಡ್ತಾರೆ ಮುಂದಿನ ದಿನಗಳಲ್ಲಿ, ಇದು ಯಾವ ರೂಪರೇಷೆಗಳನ್ನ ಪಡ್ಕೊಳ್ಳುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ. ಸಾಮ್ರಾಟ್ ನ್ಯೂಸ್ ಇದು ಸದಾ ನೊಂದವರೊಂದಿಗೆ.